Digital ಸಂವಹನದ ಜಗತ್ತಿನಲ್ಲಿ ಪ್ರತಿದಿನವೂ ಹೊಸ ತಂತ್ರಜ್ಞಾನಗಳು ಬೆಳೆಯುತ್ತಲೇ ಇವೆ. ಆ ಬದಲಾವಣೆಯ ಹೆಜ್ಜೆ ಗುರುತುಗಳಲ್ಲಿ ಮುಂಚೂಣಿಯಲ್ಲಿರುವ ಅಪ್ಲಿಕೇಶನ್ ಎಂದರೆ ವಾಟ್ಸ್ಆಪ್. ಈ ಆ್ಯಪ್ಗೆ ಟಕ್ಕರ್ ನೀಡಲು ಭಾರತ ಮುಂದಾಗಿದೆ. ಭಾರತೀಯ ಆ್ಯಪ್ ಅಭಿವೃದ್ಧಿ ಕಂಪನಿಯಾದ ಝೋಹೋ ತನ್ನ ಹೊಸ ಮೆಸೇಜಿಂಗ್ ಆ್ಯಪ್ ಅರಟ್ಟೆಯನ್ನ ಭಾರತೀಯ ಮಾರುಕಟ್ಟೆಗೆ ಪರಿಚಯಿಸಿದೆ. ಇದರೊಂದಿಗೆ ವಾಟ್ಸ್ಆಪ್ಗೆ ತೀವ್ರ ಸ್ಪರ್ಧೆ ಸೃಷ್ಟಿಯಾಗಿದೆ. ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸುಂಕ ಸಮರ ಆರಂಭಿಸಿದ್ದರು. ಈ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ದೇಶೀಯ ಉತ್ಪನ್ನಗಳ ಬಳಕೆ ಪ್ರೋತ್ಸಾಹಿಸುವ ಆತ್ಮನಿರ್ಭರ ಭಾರತ್ ಆಂದೋಲನಕ್ಕೆ ಬೆಂಬಲ ನೀಡಿದ್ದರು. ಇದರ ಭಾಗವಾಗಿ ಜೋಹೋ ಕಂಪನಿಯು ಸಣ್ಣ ಮಧ್ಯಮ ಉಪಯೋಗದಾಳುಗಳನ್ನು ಗುರಿಯಾಗಿಸಿಕೊಂಡು arattai app ಅನ್ನ ಅಭಿವೃದ್ಧಿಪಡಿಸಿದೆ. ಗೂಗಲ್, ಮೈಕ್ರೋಸಾಫ್ಟ್ಗೆ ನಡುಕ ಉಂಟಾಗಿದೆ. ಈಗ ಅರಟ್ಟೈ ಅಪ್ಲಿಕೇಶನ್ ವಾಟ್ಸ್ಆಪ್ಗೂ ಕೂಡ ಸೆಡ್ಡು ಹೊಡೆದಿದೆ. ಇದುವರೆಗೆ ಬರೋಬ್ಬರಿ ಮೂರು ಪಾಯಿಂಟ್ ಐದು ಲಕ್ಷ ಬಳಕೆದಾರರು ಇದನ್ನ ಇನ್ಸ್ಟಾಲ್ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ವಿಶೇಷ ಎಂದರೆ ನೂರು ಪಟ್ಟು ಹೆಚ್ಚು ಬೆಳವಣಿಗೆಯನ್ನ ಈ ಆಪ್ ಕಂಡಿದ್ದು ಭಾರತದ ಟೇಕ್ ಆಫ್ ಜಗತ್ತಿನಲ್ಲಿ ಹೊಸ ಕ್ರಾಂತಿಯನ್ನೇ ಸೃಷ್ಟಿಸಿದೆ. ಅರಟ್ಟೈ ಹೊಸ ಬಿರುಗಾಳಿ ಎಬ್ಬಿಸಿದೆ. ಇನ್ನು ಈ ಆಪ್ ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ನಲ್ಲಿ ಸಾಮಾಜಿಕ ನೆಟ್ವರ್ಕ್ ವರ್ಗದಲ್ಲಿ ಮೊದಲ ಸ್ಥಾನ ಪಡೆದಿದೆ. ಅರಟ್ಟೈ ಹೆಸರು ಬಂದಿದ್ದು ಹೇಗೆ ಅನ್ನೋದನ್ನ ನೋಡೋದಾದ್ರೆ, ಹರಟೆ ಹೊಡೆಯುವುದನ್ನು ತಮಿಳಿನಲ್ಲಿ ಅರಟ್ಟೈ ಎಂದು ಕರೆಯಲಾಗುತ್ತದೆ. ಇದೇ ಹೆಸರನ್ನ ಡಿಜಿಟಲ್ ಅರಟೆಗೆ ಸಹಾಯ ಮಾಡುವ ಆಪ್ಗೆ ಇಡಲಾಗಿದೆ. ಅರಟ್ಟೈ ಆಪ್ನಲ್ಲಿ ಪಠ್ಯ ಸಂದೇಶ, ವಾಯ್ಸ್ ಮತ್ತು ವಿಡಿಯೋ ಕರೆ, ಫೈಲ್ ಹಂಚಿಕೆ ಸೇರಿದಂತೆ ಬಹುತೇಕ ವಾಟ್ಸ್ಆಪ್ನ ಎಲ್ಲ ವೈಶಿಷ್ಟ್ಯಗಳು ಲಭ್ಯವಿವೆ. ಇದಲ್ಲದೆ ಡೇಟಾ ಪ್ರೈವಸಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು, ಬಳಕೆದಾರರ ದತ್ತಾಂಶವನ್ನು ದೇಶೀಯ ಸರ್ವರ್ಗಳಲ್ಲಿ ನಿರ್ವಹಿಸಲಾಗುತ್ತದೆ. ಈ ಹಿಂದೆಲ್ಲ ಮೀಟಿಂಗ್ ಆಗಿ ಗೂಗಲ್ ಮೀಟ್ ಬಳಸಲಾಗುತ್ತಿತ್ತು. ಆದರೆ ಬಳಕೆದಾರರು ಅರಟ್ಟೈ ಆಪ್ನಲ್ಲಿಯೇ ಆನ್ಲೈನ್ ಮೀಟಿಂಗ್ ನಡೆಸಬಹುದು. ಅಪ್ಲಿಕೇಶನ್ನಲ್ಲಿ ವೈಯಕ್ತಿಕ ದಾಖಲೆಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಿಡಲು ಹೊಸ ಆಯ್ಕೆ ನೀಡಲಾಗಿದೆ. ಅರಟ್ಟೈ ಆಪ್ನ ಟಿವಿ ಆವೃತ್ತಿಯು ಬಳಕೆದಾರರಿಗೆ ತಮ್ಮ ಟಿವಿಯಲ್ಲಿಯೇ ಮೆಸೇಜಿಂಗ್ ಅನುಭವ ಒದಗಿಸುತ್ತದೆ. ಕೇಂದ್ರ ಸರ್ಕಾರದ ಪ್ರೋತ್ಸಾಹದಿಂದ Arattai app made in India ಅಭಿಯಾನದ ಪ್ರಮುಖ ಭಾಗವಾಯಿತು. ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್ ಇತ್ತೀಚೆಗೆ ದೇಶೀಯ ಆಪ್ಗಳ ಬಳಕೆ ಬಗ್ಗೆ ಆಹ್ವಾನ ನೀಡಿದ ನಂತರ ಅರಟೈಯಂತಹ ಆಪ್ಗಳು ಹೆಚ್ಚು ಗಮನ ಸೆಳೆಯುತ್ತಿವೆ. ಜೋಹೋ ಕಂಪನಿಯಿಂದ ಬಿಡುಗಡೆಗೊಂಡಿರುವ arattai app ಭಾರತೀಯ ಡಿಜಿಟಲ್ ಸಂವಹನ ಕ್ಷೇತ್ರದಲ್ಲಿ ಹೊಸ ಬಿರುಸು ತಂದಿದ್ದು, ವಾಟ್ಸ್ಆಪ್ಗೆ ತೀವ್ರ ಸ್ಪರ್ಧೆಯ ಮಾದರಿಯಾಗಿದೆ. ದತ್ತಾಂಶದ ಭದ್ರತೆ, ದೇಶೀಯ ತಂತ್ರಜ್ಞಾನ ಹಾಗೂ ವಿವಿಧ ವೈಶಿಷ್ಟ್ಯಗಳೊಂದಿಗೆ ಇದು ಭವಿಷ್ಯದಲ್ಲಿ ಪ್ರಮುಖ ಆಪ್ ಆಗಿ ಬೆಳೆಯುವ ಸಾಧ್ಯತೆ ಇದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.